Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನು ಹೋದ ವ್ಲಾಗಲ್ಲಿ ನೋಡಿರ್ಬೋದು, ನಾನು ಪ್ರಿಯಾಂಶಿನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ವಿ ಅಲ್ವಾ. ಇನ್ನು ಹೋಗಿ ಅಲ್ಲೇ ನಮ್ಮ ಆಂಟಿಯವ್ರ ಮನೆಗಿದ್ದು, ಅಂದರೆ ನಮ್ಮ ಹಸ್ಬೆಂಡ್ ಅವ್ರ ಹತ್ತಿರ ಮನೆಗಿದ್ದು. ಇದು ನೆಕ್ಸ್ಟ್ ಡೇ ಬಂದಮೇಲೆ ವ್ಲಾಗು. ಇದು ಬಂದು ಈವ್ನಿಂಗಿಂದ ಮಾಡ್ತಿದ್ದೀನಿ. ಅಂದರೆ ಒಂದು 3 ಗಂಟೆ ಸುಮಾರು, ಅಂದರೆ ಒಂದು ಸ್ವಲ್ಪ ಇದು ನೆನೆ ಹಾಕ್ತಿದ್ದೀನಲ್ವ, ಇದು 3 ಗಂಟೆ ಸುಮಾರು ನೆನೆ ಹಾಕ್ತಿದ್ದೀನಿ. ನೋಡಿದೆ ಏನು ಮಾಡಲಿ ಅಂತಂದೇಳಿ. ಇನ್ನು ಬೆಳಿಗ್ಗೆ ಅಲ್ಲೇ ಟಿಫನ್ ಮಾಡ್ಕೊಂಡು ಬಂದಿದ್ವಿ, ಪಡ್ಡು ಮಾಡಿದ್ರು ಅವರು, ಮಾಡ್ಕೊಂಡು ಬಂದಿದ್ವಿ. ಇನ್ನು ಇರ್ರಿ ಇರ್ರಿ ಅಂತ ಹೇಳಿದ್ರು, ಬಟ್ ನಮ್ಗೆ ಸ್ವಲ್ಪ ಬೇರೆ ಕೆಲಸ ಇತ್ತು. ಇನ್ನು ನಿಮ್ಗೊಂದು ಸ್ವಲ್ಪ ಗುಡ್ ನ್ಯೂಸೂ ಇದೆ, ಹಾಗೆ ಒಂದು ಸ್ವಲ್ಪ RCB match ಇದೆ ಅಲ್ವಾ, ಅದ್ರದ್ದು ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡ್ ಎಲ್ಲ ಹೇಗೆ ಇದ್ದರು ಅವತ್ತಿನ ಡೇ, ನಾವೆಲ್ಲ ಏನು ಮಾಡಿದ್ವಿ ಅದನ್ನು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನನ್ನ ಗುಡ್ ನ್ಯೂಸ್ ಏನಂತಾನು ಫುಲ್ ವಿಡಿಯೋ ಮಧ್ಯೆ ಹೇಳ್ತೀನಿ, ಯಾರು ಎಲ್ಲಿ ವಿಡಿಯೋ ಸ್ಕಿಪ್ ಮಾಡಿ. ಏನೋ ಗೈಸ್, ನಾನಿಲ್ಲಿ ಮಡಿಕೆ ಕಾಳು ಪಡ್ಡು ಹಾಕ್ತಿದ್ದೀನಿ. ಹೇಗೆ ಅಳತೆ ಮಾಡ್ಕೊಂಡಿದ್ದೆ ಅಂತ ಪೂರ್ತಿ ಹೇಳ್ತೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ಕಾಣ್ತಿದ್ದೀನಿ. ಅದೇ ಬೆಳಿಗ್ಗೆನೆ ನಾವು ಊರ್ಲಿಂದ, ಅದೇ ಹೇಳಿದ್ನಲ್ಲ, ಪ್ರಿಯಾಂಶಿ ತೋರ್ಸ್ಕೊಂಬರಕ್ಕೆ ಹೋಗಿ, ನನ್ನ ಹಸ್ಬೆಂಡ್ ಇದ್ದಾರಲ್ವ, ಅವ್ರ ಅತ್ತೆಯವ್ರ ಮನೇಲಿದ್ವಿ. ಇರಿ ಇರಿ, ಲೇಟ್ ಆಗಿದೆ, ಇನ್ನೇನು ಹೋಗ್ತೀನಿ ಅಂತ ಅಲ್ಲೇ ಬಳ್ಳಾರಿಯಾಗಿರೋದು ಅವರು. ಹಾಗಾಗಿ ಅಲ್ಲಿಗೆ ಹೋಗಿ ಇನ್ನು ಈ ಕಡೆ ಬಂದ್ವಿ. ಬೆಳಿಗ್ಗೆ ಬನ್ನಿ ಫ್ರೆಂಡ್, ಬೆಳಿಗ್ಗೆ ಹೋಗಂತ್ರ ಅನ್ನೋದಕ್ಕೆ ಇವತ್ತು ಇನ್ನೂ ಇರ್ರಿ ಇರ್ರಿ ಅಂದರು. ಇವತ್ತು ಏನಂದರೆ ಇವತ್ತು ಇಂಟರ್ವ್ಯೂ ಇತ್ತು ಇವ್ರದ್ದು. ಹಾಗಾಗಿ ಬೆಳಗ್ಗೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಇಂಟರ್ವ್ಯೂಗೆ ಹೋದರು, ಫೋನ್ ಮಾಡಿದ್ದಾರೆ. ನಾನು ಏನೋ ಕೆಲಸದಿಂದ ಎತ್ತಿಲ್ಲ, ಮತ್ತೆ ಮಾಡ್ತಿದ್ದೀನಿ, ಎತ್ತಿಲ್ಲ. ಆಲ್ಮೋಸ್ಟ್ ಬರ್ತಿರ್ತಾರೆ ಅನ್ಕೊಂತೀನಿ. ಬೆಳಿಗ್ಗೆನೇ ಹೋಗಿದ್ದಾರೆ, ಇಷ್ಟೊತ್ತಿಗೆಲ್ಲ ಬರ್ಬೇಕಿತ್ತು. ಇಂಟರ್ವ್ಯೂ ಬೆಳಿಗ್ಗೆ ಮುಗಿಸ್ಕೊಂಡು ಆದ್ಮೇಲೆ ಬಂದುಬಿಡ್ತಾರೆ. ಏನೋ ಗೊತ್ತಿಲ್ಲ, ಇದಕ್ಕೆ ಇನ್ನೂ ಇದ್ದಾರೆ. ಬರ್ತಾ ಇದ್ದಾರೋ ಏನು ಮಾಡ್ತಾರೋ ಗೊತ್ತಿಲ್ಲ. ನಾನು ಅದೇ ಇದು ಏನು ಮಡಿಕೆ ಕಾಳು ತಗೊಂಬಂದಿದ್ನಲ್ವ, ಅದ್ರ ಬೆಳಿಗ್ಗೆ ಮಧ್ಯಾಹ್ನ ಬೆಳಿಗ್ಗೆ ಅಲ್ಲೇ ಟಿಫನ್ ಮಾಡಿದ್ರು ಆಂಟಿ. ಏನು ಪಡ್ಡು ಚಟ್ನಿ ತಿನ್ಕೊಂಡು ಬಂದ್ವಿ. ವಿಡಿಯೋ ಮಾಡೋಕ್ಕಿಲ್ಲ ಫ್ರೆಂಡ್ಸ್, ಸ್ವಿಚ್ ಆಫ್ ಆಗ್ಬಿಟ್ಟು ಫೋನ್, ಅಲ್ಲಿ ಸಿ ಪಿನ್ ಚಾರ್ಜಿಂಗ್ ಇಲ್ಲ, ಅವ್ರದ್ದು ಇನ್ನೊಂದು ನಾರ್ಮಲ್ ಪಿನ್ ಐತೆ, ಅದು ಬರಲಿಲ್ಲ. ಅದಕ್ಕೆ ಸುಮ್ಮನೆ ಆಗ್ಬಿಟ್ವಿ. ಇಲ್ಲಿ ಬಂದು ಅವರು ಬಂದು ಚಾರ್ಜಿಂಗ್ ಇಟ್ಕೊಂಡು ಸ್ನಾನ ಮಾಡಿದ್ರು. ನಾನು ಅಲ್ಲೇ ಸ್ನಾನ ಮಾಡಿದ್ದೆ. ಇಲ್ಲಿ ಬಂದು ಸ್ನಾನ ಮಾಡಿ ಹೋದ್ರು ಅವರು ಇಂಟರ್ವ್ಯೂಗೆ. ಇನ್ನು ನಾನು ಸ್ನಾನ ಮಾಡಿ, ಅಲ್ಲ ಅಲ್ಲೇ ಸ್ನಾನ ಮಾಡಿದ್ನಲ್ವ ನಾನು. ಇನ್ನು ಇಲ್ಲಿ ಅವರು ಸ್ನಾನ ಮಾಡುತ್ತೆ, ಬಟ್ಟೆ ಎಲ್ಲ ವಾಶ್ ಮಾಡಿ ಚಾರ್ಜಿಂಗ್ ಇಟ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಇನ್ನು ಆಮೇಲೆ ಮಾಡೋಣ ಬಿಡಿ, ಈವ್ನಿಂಗ್ಲಿಂದ ಮಾಡಿದ್ರೆ ಆಯ್ತು ಅಂತೇಳಿ ಅವ್ರು ಹೋದ್ರು. ಅವರು ಇಂಟರ್ವ್ಯೂಗೆ ಹೋಗ್ತಂತ ಹೋಗ್ಯಾರ, ಇನ್ನೂ ಬಂದಿಲ್ಲ. ಅದಕ್ಕೆ ನಾನು ಮಧ್ಯಾಹ್ನ ಅನ್ನ ಟೊಮೆಟೊ ಪಲ್ಯ ಮಾಡ್ಕೊಂಡಿದ್ದೆ. ಯಾರಾದರೂ ಬಂದರೆ ಅವರೇ ಬಂದ್ರೆ ಅನ್ಸ್ತದೆ. ಅನ್ನ ಟೊಮೆಟೊ ಪಲ್ಯ ಮಾಡ್ಕೊಂಡಿದ್ದೆ, ಅದೇ ಇದೆ, ಒಂದು ಸ್ವಲ್ಪ ಇದೆ ಅನ್ನ. ಮಡಿಕೆ ಕಾಳು ಮೊನ್ನೆ ಸಂತೆಲಿ ತಗೊಂಬಂದಿದ್ವಿ, ಹಂಗೆ ಇದೆ. ಅದಕ್ಕೆ ಅದ್ರದ್ದು ದೋಸೆ ಹಾಕೋಣ ಅಂತೇಳಿ ಮಡಿಕೆ ಕಾಳು ಒಂದೆರಡು ಕಪ್ಪಷ್ಟಿದೆ ಫ್ರೆಂಡ್ಸು. ಅಕ್ಕಿ ಒಂದೆರಡು ಕಪ್ಪಷ್ಟು ಹಾಕೀನಿ, ಉದ್ದಿನಬೇಳೆ ಒಂದು ಕಪ್ಪಷ್ಟು ಹಾಕೀನಿ. ಅದು ನೆನೆಕ್ಕಿಟ್ಟಿದ್ದೀನಿ ಒಂದು ತಾಸು ನೆಂದರೆ ಸಾಕು. ಜಸ್ಟ್ ನೈಟ್ ಒಂದು ಸ್ವಲ್ಪ ಏನೊಂಥರ ಡಿನ್ನರ್ ಥರ ತಿನ್ನೋಕ್ಕಾದ್ರೆ ಆಯಿತು. ಜಾಸ್ತಿ ಅಂದ್ರೆ ಒಂದು ನೀವು ನಾನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಲ್ವ, ನೋಡೋಣ ಅಂತಂದೇಳಿ. ಹಾಗಾಗಿ ನೈಟ್ ದೋಸೆನ ಪಡ್ಡನ್ನು ಹಾಕೋಣ ಅಂತೇಳಿ. ಇವಾಗ ಅದು ನೆಂದಿದೆ. ನಾನು 4 ಗಂಟೆಗೆ ನೆನ್ಸೋಕ್ಕಿಟ್ಟಿದ್ದೆ, ಈಗ ಬಂದು 6 ಗಂಟೆ ಆಗಿದೆ. ಇವಾಗ 7 ಗಂಟೆಗೆ ಇವಾಗ ಅಮ್ಮ ಬರ್ತಾರಲ್ವ, 7 ಗಂಟೆಗೆಲ್ಲ ಆಗುತ್ತೆ. ಅದಕ್ಕೆ ಈಗ ಮಿಕ್ಸಿ ಹಾಕ್ತೀನಿ. ಮಿಕ್ಸಿ ಹಾಕೋಕ್ಕೆ ನೆಂದಿದೆ, ತೊಳೆದು ಮಿಕ್ಸಿ ಹಾಕ್ತೀನಿ. ಅದಕ್ಕೊಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ, ಯಾಕಂದ್ರೆ ಸ್ವಲ್ಪ ಖಾರ ಖಾರ ಚೆನ್ನಾಗಿರ್ತತೆ ಅಂತೇಳಿ. ಜಾಸ್ತಿ ಹಾಕಿದರೆ ಹಾಕಕ್ಕೆ ಒಂಥರ ಬೇಡ, ಸ್ವಲ್ಪ ಹಾಕಿದ್ದೀನಲ್ವ, ಒಂದು ಸ್ವಲ್ಪ ಅದಕ್ಕೆ ಕೊತ್ತಂಬರಿ ಮತ್ತು ಕೊತ್ತಂಬರಿ ಹಸಿಮೆಣ್ಸಿನ್ಕಾಯಿ, ಇಲ್ಲ ಇಲ್ಲ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಇನ್ನೇನು ಪಡ್ಡು ಇಲ್ಲಾಂದ್ರೆ ದೋಸೆ ಎರಡರಲ್ಲಿ ಒಂದು ಹಾಕ್ತೀನಿ. ಅವು ಹಾಕತ್ನಾಗ ಕ್ಯಾರೆಟು ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಕೊತ್ತಂಬರಿ ಅದನ್ನು ಇದು ಮಾಡಿ ಹಾಕಿದ್ರಾಯ್ತು. ನೋಡ್ಬೇಕು ಫ್ರೆಂಡ್ಸ್ ಹೆಂಗಿದೆ ಅಂತೇಳಿ. ಇಂಟರ್ವ್ಯೂ ಸಕ್ಸಸ್ ಆದರೆ ಇದು 8 ತಾಸಿಂದಕ್ಕೆ ಹೋಗ್ಯಾರ ಫ್ರೆಂಡ್ಸ್ ಅವರು. ಅಂದರೆ ಇಂಟರ್ವ್ಯೂ ಸಕ್ಸಸ್ ಆದರೆ ಅವ್ರಿಗೆ ಒಂದು ಪ್ರಾಜೆಕ್ಟ್ ಕೊಡ್ತಾರೆ. ಆ ಪ್ರಾಜೆಕ್ಟ್ನ ಅವರು ಎಷ್ಟು 1 ಇಯರ್ ಕಂಪ್ಲೀಟ್ ಮಾಡ್ತಾರೋ, 2 ಇಯರ್, 3, ಅವ್ರ ಮೇಲೆ ಇವ್ರ ಮೇಲೆ ಡಿಪೆಂಡ್ ಇರ್ತತೆ. ಇವತ್ತು ಹೋಗಾರ, ಇನ್ನು ಇಷ್ಟೊತ್ತಾಗ ಬಂದಿಲ್ಲ ಅಂದರೆ ಏನೂ ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ. ನೋಡೋಣ. ಸಕ್ಸಸ್ ಆದರೆ 8 ತಾಸು ಫ್ರೆಂಡ್ಸು, ಅಂದರೆ ಬೆಳಿಗ್ಗೆ ಆರಾಮಾಗಿ 9 ಗಂಟೆಗೆ ಹಂಗೆ ಹೋಗ್ತಾರೆ. ಸಕ್ಸಸ್ ಆದರೆ 9 ಗಂಟೆಗೆ ಹಂಗೆ ಹೋಗೋದು. ಅವ್ರು ಹೇಳಿದೆ 8 ತಾಸು ಅಂದರೆ. 12 ತಾಸು ಅಂದರೆ ಮೊದಲೆಲ್ಲ ಹೆಂಗೆ ಹೋಗ್ತಿದ್ರು, 7:30 7 ಗಂಟೆಗೆ ಹಂಗೆ ಹೋಗಿ ಮತ್ತೆ ರಾತ್ರಿ 8:30 8 ಗಂಟೆ 9 ಹಂಗೆ ಹೆಂಗಂದ್ರೆ ಹಂಗೆ ಆಗ್ತಿತ್ತು. ಇದಾದರೆ 9 ಗಂಟೆಗೆ ಸ್ವಲ್ಪ ಕಮ್ಮಿ ಇದ್ದಾಗ ಅಲ್ಲಿ 9 ಗಂಟೆ 9:30 ಅಲ್ಲಿ ಹೋದ್ರೆ ನಡೆಯುತ್ತೆ. ಇನ್ನು 5 ಗಂಟೆಗೆಲ್ಲ ಬಂದುಬಿಡ್ತಾರೆ, 5:30ಗೆಲ್ಲ ಮನೆಗೆ ಇರ್ತಾರೆ. 8 ತಾಸು ಡ್ಯೂಟಿ ಇದೇ ಬೇಕಂತ ನಾವು ಪ್ರಯತ್ನ ಮಾಡ್ತಿದ್ದೀವಿ. ನೋಡೋಣ ಹೆಂಗಾಗಿದೆ. ಇಂಟರ್ವ್ಯೂಗೆ ಹೋಗಿದ್ದಾರೆ, ಅವ್ರು ಬಂದಮೇಲೆ ಗೊತ್ತಾಗೋದು. ಫೋನ್ ಮಾಡಿದ್ರು ಅವರು, ನಾನು ಎತ್ತಿಲ್ಲ. ನಾನು ಮಾಡೋಕ್ಕೋದ್ರೆ ಏನು ರಿಟರ್ನ್ ಎತ್ತಿಲ್ಲ, ಬರ್ತಿರ್ತಾರೆ ಅನ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟು ಹೋಗ್ಲಿ ಬಿಡು ಬರ್ತಾರಲ್ಲ ಅಂತಂದೇಳಿ. ಹಾಗಾಗಿ ನೋಡೋಣ ದೇವ್ರ ದಯೆ ಹೆಂಗಿದೆ, ಸಕ್ಸಸ್ ಆದರೆ ಚೆನ್ನಾಗಿದೆ. ಗಾಡಿ ಬರ್ತಾವಲ್ಲ ಫ್ರೆಂಡ್, ಅವರೇ ಬಂದರೆ ಅನಿಸುತ್ತೆ. ಸಕ್ಸಸ್ ಆದರೆ ಚೆನ್ನಾಗೈತೆ, ನೋಡೋಣ ಆಗಲಿ ಅಂತ ನಾನು ಬೇಡ್ಕೊತೀನಿ ಫ್ರೆಂಡ್ಸ್. ಓಕೆ, ಇವಾಗ ಮಿಕ್ಸಿಗೆ ಹಾಕಿ ರೆಡಿ ಮಾಡಿ ಇಟ್ಕೊತೀನಿ. ಅದು ಮಿಕ್ಸಿ ಹಾಕ್ತೀನಿ, ಅದ್ರ ಜೊತೆ ಒಂದು 4 ಒಂದು ಸ್ವಲ್ಪ ಖಾರ ಖಾರ ಚೆನ್ನಾಗಿರುತ್ತೆ ಅಂತ ಹಸಿಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಚಟ್ನಿ ಇವಾಗ ಏನು ಟೊಮಟೊ ಪಲ್ಯ ಇದೆ, ಏನು ನೋಡ್ತೀನಿ ಫ್ರೆಂಡ್ಸ್, ಹುರ್ಕೊಂಡು ಮಾಡ್ಕೊಂಬಿಡಲ ನೋಡ್ತೀನಿ. ಮಾಡೋದನ್ನೇ ಮಾಡ್ಕೊಂಬಿಡ್ಬೇಕು. ನೋಡೋಣ ಹೆಂಗೆ ಹೆಂಗೆ ಹಂಗಾಗುತ್ತೆ ನೋಡೋಣ. ಅಷ್ಟು ಅದು ರುಬ್ಕೊಳ್ಳೋಣ, ಯಾಕಂದರೆ ರುಬ್ಬಿದ ಮೇಲೆ ಹಿಟ್ಟು ಕೂಡ ಒಂದು ಸ್ವಲ್ಪ ನೆನಿಬೇಕು, ಚೆನ್ನಾಗಿ ಬರುತ್ತೆ. ನೋಡಿ ಎಲ್ಲ ಚೆನ್ನಾಗಿ ನೆಂದಿದೆ. ತೊಳ್ಕೊಂಡಾದ್ಮೇಲೆ ಯಾವ ಕಪ್ಪಲ್ಲಿ ತಗೊಂಡಿದ್ನಲ್ವ ಅದೇ ಕಪ್ಪಲ್ಲಿ ಒಂದು ಕಪ್ಪು ರವೆ ಹಾಕ್ಕೊತಿದ್ದೀನಿ. ಇದೇ ಕಪ್ಪಲ್ಲಿ ಒಂದು ಕಪ್ ಮೊಸರು ಹಾಕ್ಕೊತೀನಿ. ಇವಾಗಿನ ಮಿಕ್ಸಿ ಹಾಕೋಣ ಅಂತ ಇಟ್ಕೊಂಡಿದ್ದೆ, ಬಂದೆ ತಗ.
ಟೀ ಮಾಡಿ ಇನ್ನು ಬಿಚ್ಚಿಟ್ಕೊಳ್ಳ. ಏನಾಯ್ತು ಇವರ ಇಂಟರ್ವ್ಯೂ?
ಎಲ್ಲ ಆಗೈತೆ. ನಾಳೆ ಹೋಗಿ ಮೆಡಿಕಲ್ ಮಾಡಿಸ್ಬೇಕು. ಸ್ಕಿನ್ ಟೆಸ್ಟ್ ಒಂದು ಕೊಡ್ಬೇಕು. ಆಮೇಲೆ ಗೇಟ್ ಪಾಸ್ ಆಗಿ ಗೇಟ್ ನೋಡ್ಬೇಕು.
ಓಕೆ ಫ್ರೆಂಡ್ಸ್, ಇದು ಮಿಕ್ಸಿ ಹಾಕಕ್ಕೆ ಕುಂತೀನಿ. ಇನ್ನು ಮಿಕ್ಸಿ ಹಾಕಿದರೆ ಇಷ್ಟು ಮೊಸರು ಹಾಕ್ತೀನಿ, ಅದೇ ಒಂದು ಕಪ್ಪಷ್ಟು ಮೊಸರು. ಹಸಿಮೆಣ್ಸಿನ್ಕಾಯಿ ಕೊಟ್ಟ ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೆ, ಇವ್ರು ಬಂದಿದ್ದು ನೋಡಿ ಇಲ್ಲಿ ಇಟ್ಬಿಟ್ಟಿನಿ. ಸಡನ್ಲಿ ಬಂದರೆ ಇಷ್ಟೇ ನಾಲ್ಕೇ ತಗೊಂಡಿದ್ದೀನಿ ನಾನು. ಚಹಾ ಬೆಚ್ಚಗಿಟ್ಟು ಮಿಕ್ಸಿ ಹಾಕ್ತೀನಿ. ಹಾಂ ನೋಡಿ ಗೈಸ್, RCB start ಆಗ್ತಿದೆ. ಇನ್ನು RCB ನೋಡ್ಕೊಂತ ಫುಲ್ಲಾ ಇವತ್ತು ಮ್ಯಾಚ್ ಜಿಂದಲಾಲ.
ಈ ಸಲ ಕಪ್ ನಮ್ಮದೇ.
ಈ ಸಲ ಕಪ್ ನಮ್ಮದೇ. ಫುಲ್ ಇಂಟ್ರೆಸ್ಟ್ ಕೊಟ್ಟು ಅದಕ್ಕೆ ಅದು ಬೇಗ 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 ಕೆಲಸ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. RCB match full ನೋಡ್ಕೊಂತ ಕೂತ್ಕೊಂಬಿಡೋದೆ. ಅದಿಲ್ಲಾರೆ ನೀನು ಅದೇನೋ ಮಾಡಿಸ್ನೇ ಪಿನ್ನ ಮಾಡಿಸ್ಲಿಲ್ಲ.
ಕಪ್ ಗೆದ್ರೆ
ಈ ಇನ್ನಿಲ್ಲ, ಕಪ್ ಗೆದ್ರೆ ಮಾಡಿಸ್ನಂತ ಅದು ಅವಾಗ ಹೇಳಿದ್ದೆ ಅದು. ಮತ್ತೆ ಇದು ಏನನ್ ಗೆದ್ರೆ ಇನ್ನೊಂದು ಕೇಳ್ತ ನೋಡಿ ಮತ್ತೆ. ಓಕೆ ಫ್ರೆಂಡ್ಸ್, ಇವತ್ತೆಲ್ಲ ಮ್ಯಾಚ್ ಹೆಂಗಿರುತ್ತೆ ಅಂತ ನೋಡೋಣ. ನಮಗೂ ಫುಲ್ ಇಂಟ್ರೆಸ್ಟ್ ಇದೆ ನೋಡೋಕ್ಕೆ. ಏನು ಮಾಡಿದ್ರಿ ಪೂರ ತೋರ್ಸಂಗಿಲ್ಲ, ನನಗೆ ಕಾಪಿರೈಟ್ ಬರ್ತತಿಲ್ಲ ಅಂದರೆ ಅದಕ್ಕೆ ಸ್ವಲ್ಪ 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 ತೋರಿಸ್ತೀನಿ.
ಕಪ್ ನಮ್ದೇ.
ಇನ್ನು 24 ಗಂಟೆ ಐತೆ. ಇನ್ನೊಂದು ಇನ್ನು ಎಷ್ಟೈತ್ರಿ? 24 ನಿಮಿಷ ಐತಲ್ಲ, 24 ನಿಮಿಷ ಇದೆ. ಇನ್ನು ಏನು ಸ್ಟಾರ್ಟ್ ಆಗುತ್ತೆ ಫುಲ್ ಜಿಂದಲ್ಲ ಇವತ್ತು ನೋಡೋದೆ. ನನ್ನ ಹಸ್ಬೆಂಡ್ ಇದ್ದಾರಲ್ವ, RCB task ಸೋತಾರ ಅಂತೇಳಿ ಹಿಂಗಿದ್ದಾರೆ. ಫಸ್ಟಿಗೆ ಸೋಲ್ಬೇಕ್ರಿ, ಆಮೇಲೆ ಗೆಲ್ಲೋದು ನೋಡಿ ಪಕ್ಕ RCB ಗೆಲ್ಲೋದು. ಫಸ್ಟಿಗೆ RCB ಗೆಲ್ಲೋದು ನೋಡಿ ಪಕ್ಕ ಅಂದರೆ ಪಕ್ಕ. ಫಸ್ಟಿಗೆ ಸೋಲ್ಬೇಕು ಫ್ರೆಂಡ್, ಫಸ್ಟಿಗೆ ಸೋತ ಆಮೇಲೆ ಗೆಲ್ಲೋದು. ಫಸ್ಟಿಗೆ ಟಾಸ್ಕ್ಗೆ ನನ್ನ ಪ್ರಕಾರ ಇದು ನನ್ನ ಸಿಕ್ಸ್ ಸೆನ್ಸ್, ಪಕ್ಕ RCB ಗೆದ್ದೆ ಗೆಲ್ಲತ್ತೆ, ಗೆದ್ದೆ ಗೆಲ್ಲತ್ತೆ, ಗೆದ್ದೆ ಗೆಲ್ಲತ್ತೆ. ಅವ್ರು ಯಾರು ಅವ್ರ ಸಾರ್ ಹತ್ರ ತಿಂಟ್ರಿಗೆ ಹೋಯ್ತಾರಲ್ಲ, ಮಾತಾಡ್ತಿದ್ದಾರೆ. ಪಕ್ಕ RCB ಗೆದ್ದೆ ಗೆಲ್ಲುತ್ತೆ, ಗೆದ್ದರೆ ಬಿರಿಯಾನಿ ತರ್ಸ್ಕೊಂಡು ತಿಂತೀನಿ ನನ್ನ ಹಸ್ಬೆಂಡ್ ಕೂಡ. ಹಿಂದೆ ಅವರು ಅಯ್ಯೋ ಟಾಸ್ಕ್ ಓದ್ಬಿಡ್ತು, ಟಾಸ್ಕ್ ಓದ್ಬಿಡ್ತು ಅಂತ ಅಂತೇಳಿ. ಇಲ್ಲ ಗೈಸ್, ಫಸ್ಟು ಸೋಲ್ಬೇಕು ಆಮೇಲೆ ಗೆಲ್ಲೋದು. ಸೋಲ್ಬೇಕಂದ್ರೆ ಈಗ ಎಲ್ಲರ ಕೊಂಡು ಹಿಂಗೆ RCB ಮೇಲೆ ಹಿಂಗೆ ದುರ್ಗುಟ್ಕೊಂಡಿರುತ್ತೆ. ಆಗಲೇ RCB fans ಇರಲ್ಲಲ್ವ ಅವ್ರದ್ದು. ಹಾಗಾಗಿ ಇವಾಗ RCB ನೋಡು ಟಾಸ್ಕೆ ಸೋಲ್ತು ಟಾಸ್ಕೆ ಸೋಲ್ತು ಅಂದಾಗ ಸ್ವಲ್ಪ ಕಣ್ಣು ಬೀಳಲ್ಲ ಅವಾಗ ಜಾಸ್ತಿ. ನನ್ನ ಪ್ರಕಾರ ನಾನು ಹೇಳ್ತಿದ್ದೀನಿ. ಓಕೆ, ಸೋತಿ ಕೂಡ ಓಕೆ. ಫಸ್ಟ್ ಬ್ಯಾಟಿಂಗ್ ಅವ್ರದ್ದೇ. ಇನ್ನೊಂದು 10 ನಿಮಿಷ ಇದೆ, ಸ್ಟಾರ್ಟ್ ಆಗುತ್ತೆ ಈಗ. 10 ನಿಮಿಷ ಇದೆ. ಬ್ಯಾಟಿಂಗ್ ಅವ್ರದ್ದು, ಬಾಲಿಂಗ್ ಅವ್ರು ತಗೊಂಡಾರ, ಚಾಯ್ಸ್ ಅವ್ರದ್ದಲ್ಲ ಟಾಸ್ಕ್ ಗೆದ್ದಿದ್ದು. ಗೈಸ್, ನಾನೊಂದು ಇಲ್ಲ ಇದು ಪಿ ಇದು ಇದು ಇದಲ್ಲ ಪಂಜಾಬ್ PB ತಡಿಗೆ ಹಾಂ PBKS ಅಂತ ಐತಲ್ವಾ, ಇದು ಏನಪ್ಪ ಕುಡಿ ಹೋಗು, ಪಂಜಾಬ್ ಅಂತ ಐತಲ್ಲ. ಫಸ್ಟಿಗೆಲ್ಲ ನನಗೆ ಗೊತ್ತಿದ್ದಿಲ್ಲ, ಅವಾಗ ಏನು ಅನ್ಕೊಂಬಿಟ್ಟಿದ್ದೆ, ಪಿ ಅಂದರೆ ಪಾಕಿಸ್ತಾನ ಅನ್ಕೊಂಡ್ಬಿಟ್ಟಿದ್ದೆ ಗೈಸ್ ನಾನು. ಆಮೇಲೆ ಬರ್ತಾ ಬರ್ತಾ ಇವಾಗ ಸ್ವಲ್ಪ ಅವಾಗ ನನ್ನ ಹಸ್ಬೆಂಡ್ ಹೇಳಿದೆ, ಪಂಜಾಬನ್ನ ಪಾಕಿಸ್ತಾನ ಹೋಲ್ಸ್ಬಿಟ್ಟೆ ನೀನು ಅಂತಂದು ಏನೇ ಗೊತ್ತಾಗಿದ್ದೆ ನಿಂಗಿದ. ಕುಡಿ ಅಲ್ಲೇ ನೋಡಲ್ಲ ನೋಡ ಜಾಮ್ ತುಂಬಿಟ್ಟೆ ನಾವು ನೋಡ್ಬೇಕು. ನನ್ನ ಹಸ್ಬೆಂಡ್ ಏನಂತ ಹೇಳಿದ, ನಿನ್ಗೆ ಏನಂಗೆ ಕೆಲಸ ಇದ್ರೆ ಮುಗಿಸ್ಕೊಂಬಿಡು, ಮೊಸರು ತಿಕ್ಕದು ಅದು ಇದು ನೀರಿಡ್ಬ ಅದು ಇಡ್ಬ ಅಂತ ನಾನು ಏನಿರಲ್ಲ ಅಂತ. ಅದಕ್ಕೆ ಪಾತ್ರೆ ಎಲ್ಲ ನೋಡಿ ವಾಶ್ ಮಾಡ್ಕೊಂಬಂದು ಇಟ್ಬಿಟ್ಟಿದ್ದೀನಿ. ಇನ್ನು ದೋಸೆನ ಪಟ್ಟನ ಹಾಕ್ಕೊಂಡು ಚಟ್ನಿನೂ ರೆಡಿ ಆಗಿಬಿಟ್ಟಿದೆ, ತಿನ್ನೋದು, ಉಳಿದಿದ್ದು ಮೊಸರು ಬೆಳಗ್ಗೆ ತಿಕ್ಕೋದು. ಯಾರ್ಯಾರು ನೋಡ್ತಿದ್ದೀರಾ? ಇದು ಇನ್ನು ಇವತ್ತು ಮಾಡ್ತಿದ್ದೀನಿ ಅಂದರೆ ಇನ್ನು 2-3 ಲಾಗ್ ಇದಾವೆ. ಆ ಲಾಗ್ ಆದಮೇಲೆ ಈ ಲಾಗ್ ಅಪ್ಲೋಡ್ ಆಗುತ್ತೆ. ಅಷ್ಟೊತ್ತಿಗೆ RCB result ಬಂದುಬಿಟ್ಟಿರುತ್ತೆ, ಗೆದ್ದಿರುತ್ತೆ ಸೋತಿರುತ್ತೆ ಅಂತ. ಬಟ್ ನಾನು ಈಗ ಹೇಳ್ತಿದ್ದೀನಿ ಗೆದ್ದಿರುತ್ತೆ ಫ್ರೆಂಡ್ಸ್, ಪಕ್ಕ ಪಂಕ ಏನು ಕಂಪಲ್ಸರಿ ವಿನ್ ಆಗುತ್ತೆ ಈ ಸತಿ RCB cup ನಮ್ಮದೇ. ನೋಡೋಣ, ಕಾಯನ ಎಂಜಾಯ್ ಮಾಡೋಣ, ಫುಲ್ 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 ಎಂಜಾಯ್. ಇವಾಗ ಇನ್ನು ಸ್ಟಾರ್ಟ್ ಆಗಿರೋದು ಎಷ್ಟಾಗಿದೆ ನೋಡಿ, ಟೈಮಲ್ಲಿ ತೋರಿಸ್ತೀನಿ ನೋಡಿ. 7:15 ಆಗಿದೆ. ಇನ್ನು ಸ್ವಲ್ಪ ದಿನ 7:30ಗೆ ಹಂಗೆ ಸ್ಟಾರ್ಟ್ ಆಗುತ್ತೆ. ಕಪ್ಪು ನೋಡಿ ಚೆನ್ನಾಗಿದೆ. ಇನ್ನು 8 ನಿಮಿಷ ಇದೆ ಫ್ರೆಂಡ್ಸ್, ಅಲ್ಲಿ ಟಿವಿಯಾಗ ತೋರಿಸ್ತಿದ್ದಾರೆ, ಇನ್ನು 8 ನಿಮಿಷ ಇದೆ. RCB ನೀನು ಟಾಸ್ಕ್ ಫಸ್ಟಿಗೆ ನೀನು ಬಾಲಿಂಗ್ ಆಡ್ಬೇಕು, ಬ್ಯಾಟಿಂಗ್ ಆಡ್ಬೇಕಂದ್ರೆ ಅವರು
ಫಸ್ಟು ಅವ್ರು ಪಂಜಾಬ್ ಅವ್ರು ಬ್ಯಾಟಿಂಗ್ ಆಡ್ಬೋದು, ನಮ್ಮ
ಅಂದರೆ ಗೊತ್ತಾಗುತ್ತಲ್ಲ ಇಷ್ಟು ಹೊಡೆದಾರ ನಾವಿನ್ನೂ ಜಾಸ್ತಿ ಹೊಡಿಬೇಕಂತೇಳಿ. ಅದಿಲ್ಲ
ಎಷ್ಟು ಹೊಡಿಯೋದು ಅಷ್ಟು. ನಮ್ಮ ಚೇಂಜಿಂಗ್ ಇದ್ರೆ 90% ಇರ್ತದೆ ಗೆಲ್ಲ ಚಾನ್ಸ್. ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ ನಮ್ಮ ಸೋಲೋ
ಪಕ್ಕ ಗೆಲ್ತತ್ ನೋಡಪ್ಪ. ನಾಳೆ ಭರತ್ನ ಬಿರಿಯಾನಿ ತರ್ಬೇಕು ನೀನು. ನಾಳೆ ಇಂಟ್ರಿಗೋ ಇದಕ್ಕೋ ಬರ್ತಲ್ಲ, ಎಲ್ಲ ಮುಗಿಸ್ಕೊಂಬರ್ತೇವೆ ಪಕ್ಕ ಗೆಲ್ತತ್ ಗೇಸ್. ಇದು ಸೋತ್ರೆನೂ ಬಿಟ್ರೆ ನಿಂಗೆ ಎಡಿಟ್ ಮಾಡಿ ಹಾಕ್ತೀನಿ. ಗೆಲ್ಲುತ್ತೆ ಪಕ್ಕ, ಗೆಲ್ಲುತ್ತೆ ಗೆಲ್ಲುತ್ತೆ ಗೆಲ್ಲುತ್ತೆ.
ಸೋತ್ರೆ
ಸೋತ್ರೆ ಏನೇ ಸೋಲ, ಗೆಲ್ಲುತ್ತೆ, ಗೆದ್ದೆ ಗೆಲ್ಲುತ್ತೆ.
ಗೆದ್ದೆ ಗೆಲುವು.
ಗೆದ್ದಬೇಕು. ಎಲ್ಲರ ಆಶೀರ್ವಾದ ಇದೆ, ಎಷ್ಟೋ ಕೋಟಿ ಜನಗಳು ಇದೆ.
18 ವರ್ಷದ ಕನಸು
ಕನಸು ನೆನ್ಸಾಗ್ತದೆ. ಅವ್ರು ಆಡೋರೇನು ಸುಮ್ಮನೆ ಇದು ಮಾಡಿದಾಗ್ತಾರೆ, ನಮಗೆ ಜಾಸ್ತಿ ಕನಸಿರೋದು. ಗೆಲ್ಲುತ್ತೆ ಪಕ್ಕ ಗೆಲ್ಲುತ್ತೆ ಈ ಸತಿ ಕಪ್ ನಮ್ಮದೇ. ನಾಳೆ ಭರತ್ನ ಬಿರಿಯಾನಿ ಪಕ್ಕ ತರಬೇಕು ಹಂಪ್ರಿ.
ಚೆನ್ನಾಗಿ.
Okay okay friends, full enjoy ಮಾಡೋಣ. ಇವಾಗ ಒಂದೊಂದು 6 4 ಹೊಡೆದಾಗಲ್ಲ ನನ್ನ ಹಸ್ಬೆಂಡೊಂದು ರಿಯಾಕ್ಷನ್ ನೋಡ್ಬೇಕು, ಹೆಂಗೆ ಮಾಡ್ತಿರ್ತಾರೆ ಅವರು. ಮತ್ತೆ ಕಾಣ್ತೀನಿ. ದುಡಿಯೋಣ RCB ಅಂತಂದ್ರೆ ಅವ್ನು RCB ಅಂತ.
ಯಾವ ಫ್ಯಾನಪ್ಪ ನೀನು? RCB?
ನೋಡಿ ಇಲ್ಲೋಡು ದುಡೋಣ ಇಲ್ಲೋಡು.
ವಿರಾಟ್ ಕೊಹ್ಲಿ. ಗುಂಡಣ್ಣ
RCB ಅಲ್ಲಪ್ಪ, ತಿಂಡಿ ಹೇಳೋ ಮರಯ್ಯ.
RCB, Virat Kohli.
ಜೈ ಏನಗ?
ಜೈ RCB.
ಜೈ RCB. ಏ, ನೀನೇನಪ್ಪ RCB T shirt colour ಹಾಕ್ಕೊಂಬಿಟ್ಟಿ, red and black.
Jai.
ಇರ್ಲಿ ಇರ್ಲಿ, RCB.
Jai RCB.
Jai RCB, Jai RCB.
ವೃತ್ತ ಬರ್ದಾಗಿದೆ, ಗೀಟ್ ಎಳ್ದಾಗಿದೆ, ಆ ವೃತ್ತದಲ್ಲಿರೋದು ಎಲ್ಲ ಕಪ್ಪು ನಮ್ದೇ.
ಅದನ್ನ ಇನ್ನು ಎಷ್ಟು ನಿಮಿಷ ಇದೆ? 6 ನಿಮಿಷ ಇದೆ ಇನ್ನು. ಅದು ಇದು ತೋರಿಸ್ತಾರೆ ಗೈಸ್.
ಇವನೇ ಲಾಸ್ಟ್ ಮ್ಯಾಚ್ ಗೆಲ್ಸಿರೋ ಶ್ರೇಯಸ್ ಅಯ್ಯರ್. ಅಪ್ಪ, ಇವತ್ತು ಔಟ್ ಆಗು ತಮ್ಮ, ನೀನು 5 ರೂಪಾಯಿ ಕೊಡ್ತೀನಿ, ಔಟ್ ಆಗು ಇವತ್ತೊಂದೇ.
ಹ್ಞೂ, ಮೊನ್ನೆ ಎಲ್ಲರೂ ಮೊನ್ನೆ ಇವ್ರು ಮುಂಬೈ ಜೊತೆ ಆಡಿದ್ರಲ್ಲ, ಅವಾಗ ಇದು ಆಡಿದ್ನಲ್ಲ, ಅವ್ನು ಹತ್ತಿದ್ ನೋಡಿ ಏನ.
ದವ್ವ ಅವ್ನ ಎತ್ತಬೇಕು ಪ್ರಿಯ, ದವ್ವ ದವ್ವ ಔಟ್ ಆಗಂತ ಹೇಳ್ತೆ I match.
ಅವನು ಎಷ್ಟು ಹೊಡೆದ್ನಲ್ಲ ಅಲ್ಲದೆ 70, 60, 42 ಬಾಲಿಗೆ ಅಲ್ಲ, ಎಷ್ಟು
ಹೇಳು ಹೇಳು ಅವನಿಗೆ ದವ್ವ
ಔಟ್ ಔಟ್.
ಔಟ್ ಆಗ್ಬೇಕು ಇವತ್ತು ನೀನು.
ಏನಾಗ್ಬೇಕಪ್ಪ? ಔಟ್ ಆಗ್ಬೇಕಲ್ಲಪ್ಪ ದುಣ್ಣಣ್ಣ.
ಡೀಲ್ ಕೊಡು, ಡೀಲ್ ಕೊಡು, ಡೀಲ್ ಕೊಡು.
RCB ಜೈ.
ಜೈ RCB.
ಅಕ್ಕ. ಜೈ RCB. Claps claps start ಆಗ್ತದಪ್ಪ. RCB deal. ಪಾಪ, ಡೀಲ್ ಕೊಡು ಪಾಪ, RCB ಗೆಲ್ತತೆ, deal.
One love one team RCB ಕೇಳು, ಯಾರಪ್ಪಂದೇನೈತಿ ನಮ್ಮ ಭಾಷೆ ಕೇಳು.
ತಪ್ರಿ.
ಈ ಸಲ ನಮ್ದೇ.
ತಿಳೋಣ. RCB.
ಇನ್ನು ಗೈಸ್, ಮ್ಯಾಚನ್ನು ಸ್ಟಾರ್ಟ್ ಆಗಿತ್ತು. ಇನ್ನು ರಾಷ್ಟ್ರಗೀತೆ ಆಡಿ ಸ್ಟಾರ್ಟ್ ಮಾಡ್ತಾರಲ್ವ, ರಾಷ್ಟ್ರಗೀತೆನ ಆಡ್ತಿದ್ರು. ಇನ್ನು ವೀಡಿಯೋ ಅದೇ ಥರ ಮಾಡೋಂಗಿಲ್ಲ, ಯಾಕಂದ್ರೆ ನನಗೆ ಪ್ರಾಬ್ಲಮ್ ಆಗುತ್ತೆ. ಇನ್ನು ನನ್ನ ಹಸ್ಬೆಂಡು ರಾಷ್ಟ್ರಗೀತೆ ಅವ್ರು ಹೇಗೆ ಆಡ್ತಿದ್ರು ಅದೇ ಸರಿಯಾಗಿ ಅವರು ಆಡ್ತಿದ್ರು. ಇನ್ನು ಅವ್ರು ನೋಡಿ ಪ್ರಿಯಾಂಶಿನೂ ತಾನು ಮಾಡ್ತಿದ್ದ. ಇನ್ನು ಅವನಿಗೂ ಹೇಳ್ಕೊಡ್ತಿದ್ವಿ ಈ ಥರ ಮಾಡು ಅಂತಂದೇಳಿ. ಆಮೇಲೆ ಇನ್ನು ಸಿಕ್ಸ್ ಫೋರ್ ಹೊಡೆದಂಗೆಲ್ಲ ನನ್ನ ಹಸ್ಬೆಂಡಿಗೆ ಮತ್ತು ಪ್ರಿಯಾಂಶಿಗೆ ಈಡೇರಿದ್ದಿಲ್ಲ ಫ್ರೆಂಡ್ಸ್, ಆ ಥರ ಇತ್ತು. ಇದರಲ್ಲಿ ಇನ್ನು ನಮ್ಮ ತಂಗಿ ನಮ್ಮ ತಮ್ಮ ಆ್ಯಡ್ ಆಗಬೇಕಿತ್ತು. ಫುಲ್ಲು ಮಜಾನೇ ಮಜಾ. ಸುಮ್ಮನೆ ಮನೆ ಇನ್ನು ಅಂಥ ಪರಿ ಕಿರ್ಚಿ ಕಿರ್ಚಿ ಆಡ್ತಿದ್ರು ಅನ್ಕೊಂಬಿಡಿ. ಇನ್ನು RCB ಅಂತ ಕೇಳಂಗಿಲ್ಲ, ನಮ್ಮ ಮನೆಗೆ ಎಲ್ಲರೂ RCB fans ಇದ್ದೀವಿ ನಾವೆಲ್ಲರೂ. ಇನ್ನು ಮ್ಯಾಚ್ ನೋಡ್ಕೊಂತ ಅಷ್ಟರಲ್ಲಿ ನಾನು ಪಡ್ಡುಗೆ ಹಾಕಿದ್ನಲ್ವ, ಪಡ್ಡು ಮಾಡೋಕ್ಕೆ ನಾನು ಒಂದು 2 ಕಪ್ಪು ಮಡಿಕೆ ಕಾಳು ತಂದಿದ್ದೆ, ಅದು ಹಾಕಿದ್ದೆ. ಇನ್ನು 2 ಕಪ್ಪು ಅಕ್ಕಿ ಮತ್ತು 1 ಕಪ್ಪು ಉದ್ದಿನಬೇಳೆ ಹಾಗೆ ನೆನೆಯಿಟ್ಟೆ. ಆಮೇಲೆ ರುಬ್ಬುವಾಗ 1 ಕಪ್ಪು ರವೆ, ಚಿರೋಟಿ ರವೆ, ಹಾಗೆ 1 ಕಪ್ಪು ಮೊಸರು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಒಂದು ತಾಸು ನೆಂದರೆ ಆಯಿತು. ಇನ್ನು ನೆಂದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ಕ್ಯಾರೆಟ್ ತುರಿ, ಹಸಿಮೆಣ್ಸಿನ್ಕಾಯಿ ಮೊದಲೇ ಹಾಕಿದ್ದೆ ನಾನು ಮಿಕ್ಸಿ ಮಾಡುವಾಗ. ಹಾಗಾಗಿ ಈರುಳ್ಳಿ, ಕೊತ್ತಂಬರಿ, ಕರಿಬೇವು ಹಾಕಿ ಪಡ್ಡು ಹಾಕ್ಕೊತಿದ್ದೆ. ಇನ್ನು ಸುಡು ಸುಡು ಅದು ಹಾಕ್ಕೊಳೋಣ. ಇನ್ನು ಮ್ಯಾಚ್ ನೋಡ್ಕೊತ ಟೈಮ್ ಆಗಿಬಿಟ್ಟಿತ್ತು. ಇನ್ನು ನನ್ನ ಹಸ್ಬೆಂಡ್ RCB match ಇದ್ದಾಗ ಊಟದ ಕಡೆ ಕ್ಯಾಲುನೇ ಇರಲ್ಲ ಅವರಿಗೆ. ಹಾಗಾಗಿ ಹಿಟ್ಟು ನೆಂದಿತ್ತಲ್ವ, 2 ತಾಸು ಅಕ್ಕಿ ನೆನೆಯಿಟ್ಟಿದ್ದೆ. ಆಮೇಲೆ ಮಿಕ್ಸಿ ಹಾಕಿ 1 ತಾಸು ಬಿಟ್ಟಿದ್ದೆ. ನಾನು ನೆಂದಿರುತ್ತೆ ಅಂತಂದೇಳಿ ನಾನು ಪಡ್ಡು ಹಾಕ್ತಿದ್ದೆ. ಇನ್ನು ಪಡ್ಡು ಬಂದು ಒಂಥರ ಟೇಸ್ಟ್ ಸಖತ್ತಾಗಿರುತ್ತೆ ಫ್ರೆಂಡ್, ಒಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಬಟ್ 2 ಟೈಮ್ ತಿನ್ನೋಕ್ಕಾಗಲ್ಲ ಈ ಪಡ್ಡು. ಬಟ್ ಒನ್ ಟೈಮಿಗೆ ಮಾತ್ರ ಸಖತ್ ಟೇಸ್ಟ್ ಇರುತ್ತೆ, ಒಂಥರ ಡಿಫ್ರೆಂಟ್ ಇರುತ್ತೆ. ಒಂಥರ ಯಾವ ಥರ ಇರುತ್ತೆ ಅಂದರೆ ಬೋಂಡ ಇರುತ್ತಲ್ವ, ಆ ಥರ ಕ್ರಿಸ್ಪಿ ಒಳಗಡೆ ಹಿಂಗೆ ಪ್ರೆಸ್ ಮಾಡಿದ್ರೆ ಒಳಗಡೆ ಫುಲ್ಲು ಎರಡು ಕೈ ಟಚ್ ಆಗ್ಬೇಕು, ಆ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಬೋಂಡ ಇರುತ್ತಲ್ವ, ಆ ಥರನೇ ಇರುತ್ತೆ. ಇನ್ನು 2 ಟೈಮ್ ಯಾಕೆ ತಿನ್ನೋಕ್ಕಾಗಲ್ಲ ಅಂದರೆ ಏನೋ ಒಂಥರ ಡಿಫ್ರೆಂಟ್ ಇದಾಗಿ ಬರುತ್ತೆ. ಒನ್ ಟೈಮ್ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ನಾನು ನೈಟಿಗೆ ಅಂದರೆ ನಾವು ಸ್ವಲ್ಪ ಹಾಕ್ಕೊಂಡಿದ್ನಲ್ವ, ಬಟ್ ನೆಕ್ಸ್ಟ್ ಡೇ ತಿನ್ಬೇಕಾಗುತ್ತೇನೋ ಗೊತ್ತಿಲ್ಲ. ಬಟ್ ನಾನು ಸ್ವಲ್ಪ ಹಾಕೊಂಡಿದ್ನಲ್ವ, ನನಗೆ ಒನ್ ಟೈಮ್ ಅಂದರೆ ಅರ್ಜೆಂಟಿಗೆ ಈ ಥರ ಏನಾದರೂ ಬೇಕು, ಯಾರಾದರೂ ಗೆಸ್ಟ್ ಆಟೋಮೆಟಿಕ್ಕಾಗಿ ಬಂದ್ರಂದರೆ ಏನಾದರೂ ಮಾಡಬೇಕಂದ್ರೆ ಈ ಥರ ಮಡಕೆ ಕಾಳು ಏನೇ ಇದ್ದರೆ ಜಸ್ಟ್ ಒಂದು ತಾಸಲ್ಲಿ ನೆಂದು ಮಿಕ್ಸಿ ಹಾಕೊಂಡು ಮಾಡ್ಬೋದು, ರೆಡಿ ಆಗಿಬಿಡುತ್ತೆ. ಆದಷ್ಟು ಬೇಗನೆ ಗೆಸ್ಟ್ಗಳಿಗೆ ಸರಾಗ್ಬಿಡುತ್ತೆ ಪಡ್ಡು ಈ ಥರ ಏನಾದ್ರು ಮಾಡೋಗಿದ್ರೆ. ಅದೇ ಥರ ನಾನು ಹೇಳಿದೆ, ನೈಟಿಗೆ ಒಂದು ಸ್ವಲ್ಪ ಸರಿ ಆಗುತ್ತೆ ಸುಡು ಸುಡೋದಂದರೆ ಟೇಸ್ಟ್ ಮಾತ್ರ ನಿಜ ಫ್ರೆಂಡ್ಸ್ ಸಖತ್ತಾಗಿರುತ್ತೆ. ಒಂಥರ ಡಿಫ್ರೆಂಟ್ ಥರನೇ, ಪಡ್ಡು ಥರನೇ ಇರಲ್ಲ, ಒಂಥರ ಚೆನ್ನಾಗಿರುತ್ತೆ ಸ್ಮೆಲ್ಲು ಅದ್ರದ್ದು ಎಲ್ಲ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇನ್ನು ಪ್ರಿಯಾಂಶಿ ಮತ್ತು ನನ್ನ ಹಸ್ಬೆಂಡಿಗೆ ಸುಡು ಸುಡೋದು ಹಾಕಿ ಕೊಡ್ತಿದ್ದೆ. ಇನ್ನು ಅವರೂ ಇದ್ಯಾವ ಪಡ್ಡು ಅವ್ರಿಗೆ ಗೊತ್ತಿಲ್ಲಲ್ಲ ನಾನು ಈ ಥರ ಎಲ್ಲ ಮಾಡ್ತಿದ್ದೆ, ಸುಮ್ಮನೆ ಪಡ್ಡು ಅಂದ್ಕೊಂಡು. ಬಟ್ ಏನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಇದೆ ಅಲ್ವಾ, ಏನು ಹಾಕಿ ಏನು ಅವಾಗ ಹೇಳಿದೆ, ಇಲ್ಲ ಮಡಕೆ ಕಾಳು ಪಡ್ಡು ಇದು ಅಂತಂದೆ. ಅದಕ್ಕೆ ಒಂಥರ ಡಿಫ್ರೆಂಟ್ ಚೆನ್ನಾಗಿ ಸಖತ್ತಾಗಿದೆ ಅಂತಂದೇಳಿ ಅವರೂ ಒಂದು 3 ಡಬ್ಬೆನ ಹಾಕಿದ್ದೆ. ಇನ್ನು ಅವ್ರು ಮ್ಯಾಚ್ ನೋಡ್ಕೊತ ಅವ್ರು ತಿನ್ನಲ್ಲ ಫ್ರೆಂಡ್ಸ್ ಈ ಥರ ಮ್ಯಾಚ್ ಏನಂದಿದ್ರೆ, ಹಾಗಾಗಿ ಅವ್ರಿಗೆ ಅಲ್ಲೇ ಹಾಕ್ಕೊಟ್ಟೆ. ಇನ್ನು ಸುಡು ಸುಡೋದು ತಿಂದರು. ಇನ್ನು ನಾನು ಹಂಗೆ ಸುಡು ಸುಡೋದು ಹಾಕೊಂಡು ನೋಡಿ ಎಷ್ಟು ಟೇಸ್ಟಾಗಿ ಒಂದು ನೋಡೋಕ್ಕೆ ಎಷ್ಟು ಕಲರ್ಫುಲ್ಲಾಗಿ ತಿನ್ನೋಕ್ಕೆ.
ಇಲ್ಲ ಹುಡುಗ ನಿದ್ದೆ ಬಂದು ನೋಡಿದ್ದೆ ಅವ್ರು ಇಷ್ಟ ತನಕ ನೋಡಿ ನೋಡಿ ಅವಾರ್ಡ್ ಕೊಡೋ ತನಕ ನೋಡ್ಬೇಕಂತಂದ್ರೆ ಇನ್ನು ಟೈಮ್ ಆಗ್ಬಿಡ್ತು. ಓಕೆ ಮಕ್ಕಂತೆ ಅಂತ. ರಾಯ್ ಇಲ್ಲ ಹುಡುಗ IPL ಗೆಲ್ತಂತ ಹೇಳಿದ್ನದಿಲ್ಲ, ಗೆದ್ದತಿಲ್ಲ ಮತ್ತೆ ಏನು ಕೊಡ್ತಿ?
ಬಿರಿಯಾನಿ ಕೊಡ್ಸೋಕುಂತಿಲ್ಲ.
ಬಿರಿಯಾನಿ ಅಂದೆ ಸಾಕೇನು, ಮತ್ತೆ ಹೆಂಗೆ ಕೊಡ್ತಿ?
ಮತ್ತೆ ಕೊಡ್ಬೇಕು? RCB cup ಕೊಡ್ತು.
RCB cup ಅವ್ರು ಆಡದವರೆಲ್ಲ ಹೋಗ್ಬೇಕು, ನನಗೆ ಕೊಡ್. ಗೈಸ್ ಹಿಂಗಿತ್ತು.
ನೀರು ತಗೊಂಡು.
ಯಾ ಇಲ್ಲ ಇಷ್ಟಿತ್ತು ನನಗೆ. ಅಮ್ಮ ಫುಲ್ಲು ಒಂಥರ ಟೆನ್ಷನ್ ಟೆನ್ಷನ್ ಸತ ಭಯ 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 ಹೆಂಗಾಗ್ಬಿಟ್ಟಿತ್ತು ಫುಲ್ಲು ಅವರು.
100 ರೂಪಾಯಿ ಕೊಡ್ತೀನಿ.
ಬಂದ್ಬಿಡು. Dot ball dot ball dot ball ಒಂದೊಂದೇ ರನ್ ಆಗತ್ನಾಗ ಇವ್ರ ಮಕ ನೋಡ್ಬೇಕು. ಫಸ್ಟಿಗೆ ಒಂದು ಸ್ವಲ್ಪ ಸಿಕ್ಸ್ ಅಲ್ಲಿ ಆಡತ್ನಾಗ ಚೆನ್ನಾಗಿದ್ರು, ಆಮೇಲೆ ಒಂಥರ ಹಿಂಗಾಗ್ಬಿಟ್ಟಿದ್ರು. ಆಮೇಲೆ ಇವರು ಹೇಳು ಸಿಕ್ಸ್ ಹೊಡಿತ ಸಿಕ್ಸ್ ಹೊಡಿತ್ನಂತ ಹಂಗೆ ಹೇಳು ಸಿಕ್ಸ್ ಹೊಡಿತೀರಂತೇಳಿ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ, ಏನು ಹೇಳಿಲ್ಲ. ಆಮೇಲೆ ಲಾಸ್ಟ್ ಇಲ್ಲ ಯಾಕೆ ಟೆನ್ಷನ್ ತಾಂತೀಯ ಬಿಡು, ಅವರೇ ಗೆಲ್ತಾರೆ ಪಕ್ಕ ಅವರೇ ಅಂತಾನೆ. ಲಾಸ್ಟಿಗೆ ಆಲ್ ಔಟ್ ಆದ್ರೆ ಆಗ್ಬೋದು RCB ಅಂದ್ರೆ. ಲಾಸ್ಟ್ ನನ್ನ ಪುಣ್ಯ ಫ್ರೆಂಡ್ ಲಾಸ್ಟ್ ಬಾಲಿಗೆ ಔಟ್ ಆದ್ರೆ ಇನ್ನೊಂದಿದ್ರೆ ಆಲ್ ಔಟ್ ಆಗ್ತಿದ್ದೇನೆ.
ಆಮೇಲೆ ನೀನೇನು ಹಂಗೆ ಹೇಳ್ದಂಗೆ ಹಂಗೆ ಆಗ್ಬಿಡ್ತೈತೆ, ನೀನು ಹೇಳಕ್ಕೆ ಹೋಗ್ಬೇಡ ಅಂತಂದು ಹೇಳಿ ಇವ್ರು ಹೇಳಿದ್ರು. ಆಮೇಲೆ ಗೆಲ್ತೈತೆ ಹೇಳಿ ಗೆಲ್ತೈತೆ ಹೇಳಿ ಅಂತ ನಿಜ ಫ್ರೆಂಡ್ಸ್ ಗೆದ್ದಿದ್ದು ತುಂಬ ಅಂದ್ರೆ ತುಂಬ ಖುಷಿ ಆಯ್ತು. ಇಷ್ಟ ತನಕ ಅದು ಏನು ಕ್ರಿಕೆಟ್ ಆಡೋದು ಮುಗ್ದ್ರು ಗುಟ್ಟ ಅದರಲ್ಲಿ ಬರ್ತಾರಲ್ಲ ಅವರೆಲ್ಲ ಮಾತಾಡೋಕ್ಕೆ ಇಂಟರ್ವ್ಯೂ ಇರುತ್ತಲ್ವ, ಅದೆಲ್ಲ ನೋಡಿ ನೋಡಿ ಸಾಕಾಯ್ತು. ಕಪ್ ಇವಾಗ ಕೊಡ್ತಾರೆ ಅವಾಗ ಕೊಡ್ತಾರೆ ಅಂದರೆ ಯಾವ ಅವಾರ್ಡ್ಸ್ಗಳು ಕೊಡ್ತಿದ್ರು, ಜಾಸ್ತಿ ಸಿಕ್ಸ್ ಹೊಡೆದಿದ್ದು ಜಾಸ್ತಿ ಫೋರ್ ಹೊಡೆದಿದ್ದು ಕೊಡ್ತಿದ್ರ. ಇನ್ನು ಇವ್ರು ಆಫ್ ಮಾಡಂತ ಮಾಡಿದ್ರು. ಮತ್ತು ಈಗ ನಾನು ಲಾಗು ಎಂಡ್ ಮಾಡಬೇಕಲ್ಲ, ಅದಕ್ಕೆ ಈಗ ಬಂದಿದ್ದೀನಿ. ಫುಲ್ ಖುಷಿ ಆಯ್ತು RCB win ಆಗಿದ್ದಕ್ಕೆ, ತುಂಬ ಅಂದರೆ ತುಂಬ ಆಯ್ತು ಗೈಸ್. ನಿಮಗೊಂದು ನಿಜ ಹೇಳ ಏನಂದರೆ, ಅವಾಗ ಹೇಳಿದ್ನಲ್ವ ಮುಂಬೈ ಜೊತೆಗೆ RCB ಗೆದ್ದಿತ್ತಲ್ಲ, ಅವಾಗ ಹೇಳಿದ್ರಲ್ಲ ಇವರು ಮಾಡಿಸ್ತೀನಿ ಅದಂತ, ಮಾಡಿಸ್ತೀನಿ ಮತ್ತು ಇದೇ ಥರ ಫೈನಲಿಗೆ ಗೆದ್ಬಿಡ್ಲಿ, ನೀನು ಕರ್ಕೊಂಡೋಗಿ ಮಾಡಿಸ್ತೀನಿ, ಜಲ್ದಿನೇ ಮಾಡಿಸ್ತೀನಿ ಅವಾಗ ಹೇಳಿದ್. ನಾನು ಫೈನಲ್ಗೆ ಏನಲ್ಲಿ ಏನು ಹೇಳಲ್ಲ, ನೀನು ಮುಂಬೈ ಜೊತೆ ಗೆದ್ದರೆ ಮಾಡಿಸ್ತೀನಿ, ಇದೆಲ್ಲ ಮಾಡಿಸ್ಬೇಕು ನೀನು ಅಂತಂದೇಳಿ. ಇವಾಗ ಅವಾಗ ಗೆದ್ರೆ ಪಕ್ಕ ಮಾಡಿಸಿ, ಅವಾಗ ಮಾಡಿಸ್ತಿದ್ರು ಅವಾಗ ಆ ಥರ ಹೇಳಿದ್ರು ಇವರು. ಭಾರಿ ಅಂದಿದ್ದಿಲ್ಲ ಅವಾಗ.
ಹ್ಞೂ.
ಹ್ಞೂ ಹೇಳು ಮತ್ತೆ. ನಿದ್ದೆ ಬಂದ್ಬಿಟ್ಟಿದೆ. ಪ್ರೀ ಊಟ ಅವ್ನು ಎಷ್ಟೊತ್ತು ಫುಲ್ ಅವನು ಆಟ ಆಡಿದ್ ನೋಡ್ಬೇಕು, RCB RCB ಅಂತ. ಖುಷಿ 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 ಆಯ್ತು ಗೈಸ್. ಓಕೆ ಫ್ರೆಂಡ್ಸ್, ಬಾಯ್. ಮತ್ತು ನಾಳೆ ಕಾಣ್ತೀನಿ. ಎಲ್ಲರಿಗೂ ಫುಲ್ ಖುಷಿ ಆಗಿರುತ್ತೆ ಅನ್ಕೊತೀನಿ. ಎಲ್ಲರಿಗೂ ಫುಲ್ಲು ಇಲ್ಲಿ ನೋಡಬೇಕು, ವಿಕೆಟ್ ಹೋದಂಗೆಲ್ಲ ಭಾಳ ಫುಲ್ ಟೆನ್ಷನಲ್ಲಿತ್ತು ಒಂಥರ. ಮ್ಯಾಚ್ ಹೆಂಗಾಗ್ಬಿಟ್ಟಿತ್ತಂದ್ರೆ ಎಲ್ಲರಿಗೂ ಒಂಥರ ಇದೆ ಡಗ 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 ಅಂತೈತೆ. ಆದ್ರೆ ಇವ್ರು ನಾನು ವಿಡಿಯೋ ಮಾಡಕ್ಕೆ ಹೋಗಿಲ್ಲ ಫ್ರೆಂಡ್ಸ್, ಇವ್ರು ಹೆಂಗೆ ಆಗ್ಬಿಟ್ಟಿದ್ರು ಅಂದರೆ ಒಂಥರ ಆಗ್ಬಿಟ್ಟಿದ್ರು. ನಾನೇನಿಲ್ಲ, ಆಟನ ಆಟದ ಥರನೇ ನೋಡ್ತೀನಿ. ಬಟ್ ಗೆದ್ದಿದ್ದು ಖುಷಿ ಆಯಿತು, ತುಂಬ ತುಂಬ ಖುಷಿ ಆಗ್ತಿದೆ. ನನ್ನ ಫೇಸ್ ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ಯಾವ ಥರ ಖುಷಿಯಾಗಿದೆ ಅಂತೇಳಿ. ಓಕೆ, ಮತ್ತೆ ನಾಳೆ ಸಿಗ್ತೀನಿ. ಬಾಯ್, ಟೇಕ್ ಕೇರ್.